ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ವಿಜ್ಞಾನದಲ್ಲಿ ಎಲ್ ಬಿ ಎಗೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಉತ್ತರದೊಂದಿಗೆ ಸ್ವಸ್ಥ ಶರೀರಕ್ಕೆ ಸೋಪಾನ, ಇದಕ್ಕೆ ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಒಟ್ಟು ಸಮಯಾವಕಾಶ ಬಂದು ನಲವತ್ತು ನಿಮಿಷಗಳಿರುತ್ತೆ ಮಕ್ಕಳ. ಒಟ್ಟು ಅಂಕಗಳು ಇಪ್ಪತ್ತಾಗಿರುತ್ತೆ. ಫಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಒಟ್ಟು ಐದು ಪ್ರಶ್ನೆಗಳು ಒಂದು ಅಂಕದಂತಿರುತ್ತೆ ಮಕ್ಕಳ. ಪ್ರಶ್ನೆ ಒಂದರಲ್ಲಿ, ಯಾವ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಗಳು ಸಮೃದ್ಧವಾಗಿವೆ? ಆಯ್ಕೆಗಳು ಮೊಟ್ಟೆ, ಅಕ್ಕಿ, ಟೊಮ್ಯಾಟೊ ಹಾಗೂ ಹಾಲು. ಸರಿಯಾದ ಉತ್ತರ ಅಕ್ಕಿ. ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಮತೋಲಿತ ಆಹಾರದ ಭಾಗವಲ್ಲ? ಆಯ್ಕೆಗಳು ನೋಡಿ, ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್ಗಳು, ಚಾಕ್ಲೇಟ್ ಮತ್ತು ಚಿಪ್ಸ್, ಜೀವಸತ್ವಗಳು. ಇದಕ್ಕೆ ಸರಿಯಾದ ಉತ್ತರ ಚಾಕ್ಲೇಟ್ ಮತ್ತು ಚಿಪ್ಸ್. ಪ್ರಶ್ನೆ ಮೂರು, ಕಿತ್ತಳೆ ಮತ್ತು ನಿಂಬೆಹಣ್ಣುಗಳಲ್ಲಿ ಡ್ಯಾಶ್ ಸಮೃದ್ಧವಾಗಿದೆ. ಆಯ್ಕೆಗಳು vitamin A, vitamin D, vitamin K ಹಾಗೂ ವಿಟಮಿನ್ ಸಿ. ಸರಿಯಾದ ಉತ್ತರ ವಿಟಮಿನ್ ಸಿ. ಪ್ರಶ್ನೆ ನಾಲ್ಕು, ನಮ್ಮ ಮೂಳೆಗಳನ್ನು ಬಲವಾಗಿಡಲು ಯಾವ ವಿಟಮಿನ್ ಸಹಾಯ ಮಾಡುತ್ತದೆ? ಆಯ್ಕೆಗಳು vitamin A, vitamin D, vitamin B ಹಾಗೂ ವಿಟಮಿನ್ ಕೆ. ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಡಿ. ಪ್ರಶ್ನೆ ಐದು, ರಾತ್ರಿ ಕುರುಡುತನದಲ್ಲಿ ಯಾವ ಲಕ್ಷಣ ಕಂಡುಬರುತ್ತದೆ? ಆಯ್ಕೆಗಳು ಕಾಲುಗಳಲ್ಲಿ ನೋವು, ಒಸಡುಗಳಲ್ಲಿ ರಕ್ತಸ್ರಾವ, ಕತ್ತಲೆಯಲ್ಲಿ ನೋಡುವ ತೊಂದರೆ ಹಾಗೂ ಊದಿಕೊಂಡ ಮುಖ. ಇದಕ್ಕೆ ಸರಿಯಾದ ಉತ್ತರ ಕತ್ತಲೆಯಲ್ಲಿ ನೋಡುವ ತೊಂದರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ವಿಟಮಿನ್ ಮತ್ತು ಅವುಗಳ ಕೊರತೆಯಿಂದ ಬರುವ ರೋಗಗಳನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ. ಇಲ್ಲಿ ಒಟ್ಟು ಐದು ಪ್ರಶ್ನೆ ಇರುತ್ತೆ ಮಕ್ಕಳ, ಒಂದು ಅಂಕದಂತೆ. ಎ ಪಟ್ಟಿಯಲ್ಲಿ ಇರುವಂಥದ್ದನ್ನು ಬಿ ಪಟ್ಟಿಯೊಂದಿಗೆ ಹೊಂದಿಸಿ ಬರೀಬೇಕಾಗತ್ತೆ. ಪ್ರಶ್ನೆ ಆರರಲ್ಲಿ ವಿಟಮಿನ್ ಎ, ಸರಿಯಾದ ಉತ್ತರ ಇರುಳುಗುರುಡು. ವಿಟಮಿನ್ ಎ ಇರುಳುಗುರುಡು. ಪ್ರಶ್ನೆ ಏಳರಲ್ಲಿ ವಿಟಮಿನ್ ಬಿ ಒನ್, ಉತ್ತರ beriberi. Vitamin B one beriberi. ಪ್ರಶ್ನೆ ಎಂಟರಲ್ಲಿ ವಿಟಮಿನ್ ಸಿ, ಉತ್ತರ ಸ್ಕರ್ವಿ. Vitamin C scurvy. ಪ್ರಶ್ನೆ ಒಂಬತ್ತರಲ್ಲಿ ವಿಟಮಿನ್ ಡಿ, ಉತ್ತರ ರಿಕೆಟ್ಸ್. Vitamin D rickets. ಪ್ರಶ್ನೆ ಹತ್ತರಲ್ಲಿ ವಿಟಮಿನ್ ಕೆ, ಉತ್ತರ ಹೆಚ್ಚು ರಕ್ತಸ್ರಾವ. ವಿಟಮಿನ್ ಕೆ ಹೆಚ್ಚು ರಕ್ತಸ್ರಾವ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಹನ್ನೊಂದು, ಪೊಟ್ಟಣ ಕಟ್ಟಿದ ಆಹಾರ ಪದಾರ್ಥಗಳು ಮತ್ತು ಪೊಟ್ಟಣ ಮೇಲ್ಭಾಗದಲ್ಲಿ ಯಾವ ಮಾಹಿತಿಯನ್ನು ಹೊಂದಿರಬೇಕು? ಉತ್ತರ, ಪೊಟ್ಟಣ ಕಟ್ಟಿದ ಆಹಾರ ಪದಾರ್ಥಗಳು ತಮ್ಮ ಪೊಟ್ಟಣದ ಮೇಲ್ಭಾಗದಲ್ಲಿ ಪ್ರತಿ ಪೋಷಕಾಂಶದ ಹೆಸರು ಹಾಗೂ ಪ್ರಮಾಣವನ್ನು ನೀಡಿರಬೇಕು. ನೆಕ್ಸ್ಟ್ ನೋಡಿ ಪ್ರಶ್ನೆ ಹನ್ನೆರಡು, ಕರ್ನಾಟಕದ ಪ್ರಮುಖ ಸಾಂಪ್ರದಾಯಿಕ ಸ್ಥಳೀಯ ಬೆಳೆಗಳನ್ನು ತಿಳಿಸಿ. ಉತ್ತರ, ಕರ್ನಾಟಕದ ಪ್ರಮುಖ ಸಾಂಪ್ರದಾಯಿಕ ಸ್ಥಳೀಯ ಬೆಳೆಗಳೆಂದರೆ ಅಕ್ಕಿ, ರಾಗಿ, ಉದ್ದು ಹಾಗೂ ತೆಂಗಿನಕಾಯಿ. ಪ್ರಶ್ನೆ ಹದಿಮೂರು, ಕರ್ನಾಟಕ ರಾಜ್ಯದ ಪ್ರಮುಖ ಸಾಂಪ್ರದಾಯಿಕ ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಉತ್ತರ, ಕರ್ನಾಟಕ ರಾಜ್ಯದ ಪ್ರಮುಖ ಸಾಂಪ್ರದಾಯಿಕ ಆಹಾರ ಪದಾರ್ಥಗಳೆಂದರೆ ಇಡ್ಲಿ, ದೋಸೆ, ಸಾಂಬಾರ್, ತೆಂಗಿನಕಾಯಿ ಚಟ್ನಿ, ರಾಗಿ ಮುದ್ದೆ, ಪಲ್ಯ, ರಸಂ ಹಾಗೂ ಅನ್ನ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆ ಎರಡು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಹದಿನಾಲ್ಕರಲ್ಲಿ ಕಾರ್ಬೋಹೈಡ್ರೇಟ್ ಸಮೃದ್ಧ ಯಾವುದಾದರೂ ನಾಲ್ಕು ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಅಂದರೆ ಕಾರ್ಬೋಹೈಡ್ರೇಟ್ ಇರುವಂತಹ ನಾಲ್ಕು ಆಹಾರ ಪದಾರ್ಥಗಳನ್ನು ಬರೀಬೇಕಾಗತ್ತೆ. ಉತ್ತರ, ಏಕದಳ ಧಾನ್ಯಗಳಾದ ಅಕ್ಕಿ, ರಾಗಿ, ಗೋಧಿ, ಜೋಳ, ತರಕಾರಿಗಳಾದಂತಹ ಆಲೂಗಡ್ಡೆ ಹಾಗೂ ಗೆಣಸು, ಹಣ್ಣುಗಳಾದ ಬಾಳೆಹಣ್ಣು, ಅನಾನಸ್ ಹಾಗೂ ಮಾವಿನ ಹಣ್ಣುಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ ಸಮೃದ್ಧ ಆಹಾರ ಪದಾರ್ಥಗಳಾಗಿವೆ. ನೆಕ್ಸ್ಟ್ ನೋಡಿ ಪ್ರಶ್ನೆ ಹದಿನೈದರಲ್ಲಿ ಪೋಷಕಾಂಶಗಳೆಂದರೇನು? ಉತ್ತರ, ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುವ, ದೇಹದ ಬೆಳವಣಿಗೆ ಹಾಗೂ ದುರಸ್ತಿಗೆ ನೆರವಾಗುವ ಮತ್ತು ಆರೋಗ್ಯವನ್ನು ಕಾಪಾಡುವ ನಾವು ಸೇವಿಸುವ ಆಹಾರಗಳಲ್ಲಿರುವ ಘಟಕಗಳಾದ ಕಾರ್ಬೋಹೈಡ್ರೇಟ್, ಲಿಪಿಡ್ಗಳು, ಪ್ರೋಟೀನ್ಗಳು, ವಿಟಮಿನ್ಗಳು ಹಾಗೂ ಖನಿಜಗಳನ್ನು ಪೋಷಕಗಳೆನ್ನುತ್ತೇವೆ. ಮಕ್ಕಳ, ಇಲ್ಲಿ ಪ್ರಶ್ನೆ ಹದಿನಾರರಲ್ಲಿ ನೋಡೋದಾದರೆ ನೋಡಿ, ಒಂದು ಮುಖ್ಯ ಪ್ರಶ್ನೆ ಇರುತ್ತೆ, ಮೂರು ಸಹ ಪ್ರಶ್ನೆಗಳು ಇರೋದ್ರಿಂದ ಒಂದು ಪ್ರಶ್ನೆಯಾಗಿ ಕನ್ಸಿಡರ್ ಆಗುತ್ತೆ. ಸಹ ಪ್ರಶ್ನೆಗಳು ಮೂರು ಇರೋದ್ರಿಂದ ಮೂರು ಅಂಕಗಳು ನಿಮಗೆ ಸಿಗುತ್ತೆ ಮಕ್ಕಳ. ನೋಡಿ ಇಲ್ಲಿ ರಾಧಾಗೆ ರಕ್ತ ಒಸರುವ ಒಸಡುಗಳಿದ್ದು ಗಾಯಗಳು ನಿಧಾನವಾಗಿ ವಾಸಿಯಾಗುವ ಸಮಸ್ಯೆ ಎದುರಿಸುತ್ತಿದ್ದಾಳೆ. ವೈದ್ಯರು ಅವಳನ್ನು ವೈದ್ಯಕೀಯ ತಪಾಸಣೆಗೊಳಪಡಿಸಿ ಇದು ಒಂದು ನಿರ್ದಿಷ್ಟ ಪೋಷಕದ ಕೊರತೆಯಿಂದ ಬಂದಿದೆ ಎಂದು ತಿಳಿಸಿ ಕೆಲವು ಆಹಾರ ಪದಾರ್ಥಗಳನ್ನು ಸೇವಿಸಲು ಸೂಚಿಸುತ್ತಾರೆ. ಹಾಗಾದರೆ ಪ್ರಶ್ನೆ ಎ, ರಾಧಾಗೆ ಇರುವ ನ್ಯೂನತೆ ರೋಗದ ಹೆಸರೇನು?
ಉತ್ತರ, ರಾಧಾಗೆ ಇರುವ ನ್ಯೂನ್ಯತೆ ರೋಗ ಸ್ಕರ್ವಿ. ಪ್ರಶ್ನೆ ಬಿ ನೋಡಿ, ಇದು ಯಾವ ಪೋಷಕದ ಕೊರತೆಯಿಂದ ಬಂದಿದೆ? ಉತ್ತರ, ಇದು ವಿಟಮಿನ್ ಸಿ ಪೋಷಕದ ಕೊರತೆಯಿಂದ ಬಂದಿದೆ. ಪ್ರಶ್ನೆ ಸಿ, ಡಾಕ್ಟರ್ ರಾಧಾಗೆ ಯಾವ ಆಹಾರ ಪದಾರ್ಥ ಸೇವಿಸಲು ಸೂಚಿಸುತ್ತಾರೆ? ಉತ್ತರ, ಡಾಕ್ಟರ್ ರಾಧಾಗೆ ಟೊಮೆಟೊ, ನೆಲ್ಲಿಕಾಯಿ, ನಿಂಬೆ, ಕಿತ್ತಳೆ, ಸೀಬೆಕಾಯಿ ಹಾಗೂ ಹಸಿರು ಮೆಣಸಿನಕಾಯಿಯನ್ನು ಸೇವಿಸಲು ಸೂಚಿಸುತ್ತಾರೆ. ಮಕ್ಕಳ, ಇಲ್ಲಿಗೆ ಆರನೇ ತರಗತಿ ವಿಜ್ಞಾನದಲ್ಲಿ ಸ್ವಸ್ಥ ಶರೀರಕ್ಕೆ ಸೋಪಾನ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.